ಇಂದು ಜೂನ್ 14ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಬರಹ ಶಿರೋನಾಮೆ A modern heroine. A modern heroine. Mrs. Kumari, who runs a tailoring shop in Kanpur, tells how soon after she was married at the age of 18, her husband developed a serious illness. With no other means of support, Mrs. Kumari took to tailoring, which she did for the remaining 35 years of her husband's life. During those hard early days, many of her friends urged her to get a separation, but she indignantly refused. "I never once thought of separation," says this well known counselor. "I could not say to others, 'Be strong,' if I myself did not have strength to endure." It was during those first years of marriage that Mrs. Kumari, instead of feeling sorry for herself, built up the courage and the character which spurred her on cheerfully to help others in their problems. She once said that her mother taught her to speak the truth and to remember that gentle folk don't whine. <laughs> ಕೆಳಗೆ ಅಂಡ್ರ ಬರಹ ಇದೆ. In that family where the husband is pleased with the wife and the wife with her husband, happiness would certain be lasting. Good. A modern heroine, ಓರ್ವ ಆಧುನಿಕ ನಾಯಕಿ, ಓರ್ವ ಆಧುನಿಕ ನಾಯಕಿ.
ಕುಮಾರಿ ಎನ್ನ ಹೆಸರಿನಂಥ ಓರ್ವ ತಾಯಿ 18ನೇ ವರ್ಷಕ್ಕೆ ಲಗ್ನ ಆಗ್ತದೆ. ಕೆಲವೇ ಅವಧಿಯಲ್ಲಿ ಆಕೆಯ ಗಂಡ ಒಂದು ಬೇನೆ ಬಂದು ಅನಾರೋಗ್ಯದಿಂದ ಹಾಸಿಗೆ ಹಿಡಿತಾನೆ. ಆವಾಗ ಆಕೆ ಜೀವನ ಸಾಗಿಸ್ಲಿಕ್ಕೆ ಏನು ಕಾಣದ ಒಂದು ಹೊಲಿಗೆ ಅಂಗಡಿಯನ್ನು ತೆಗಿತಾಳೆ. ಸುಮಾರು 35 ವರ್ಷಗಳ ಕಾಲ ಆಕೆ ಹೊಲಿಗೆ ಅಂಗಡಿಯನ್ನು ಬೆಳೆದು ತಮ್ಮ ಜೀವನವನ್ನು ನಿರ್ವಹಿಸ್ತಾಳಂತೆ, ಆಕೆ ಗಂಡಿರೋ ತನಕ. ಪ್ರಾರಂಭದ ದಿನದೊಳಗೆ ಹೀಗಾದಾಗ ಆಕೆಯ ಅನೇಕ ಸ್ನೇಹಿತರು ವಿಚ್ಛೇದನ ಮಾಡ್ಕೊಂಬಿಡು, ಆ ಗಂಡನ ಮನೆಯವ್ರು ತಮ್ಮ ಮಗ ನೋಡ್ಕೋತಾರ ಅವನ್ನ ಅಂತ ಎಷ್ಟು ಒತ್ತಾಯಿಸ್ತಾರಂತ. ಆದ್ರೆ ಆಕೆಗೆ ಸಿಟ್ಟು ಬರ್ತದ, ನಿರಾಕರಿಸ್ತಾಳೆ. ಇಲ್ಲ, ನಾನು ಲಗ್ನ ಆಗೇನಿ, ನಾ ಎಂದು ವಿಚ್ಛೇದನ ಮಾಡ್ಕೊಂಬುವಂಥ ವಿಚಾರ ನನ್ನ ಹತ್ರ ಎಂದೂ ಬಂದಿಲ್ಲ ಅಂಥೇಳಿ ಗಂಡನ್ನ ಯೋಗ್ಯ ರೀತಿಯಿಂದ ಸಾಕ್ತಾಳ ಅಂತ ಹೇಳ್ತಾರೆ. ಈಗ ಅವಳು ಏನಾಗ್ಯಾಳ ಅಂದರೆ ಒಬ್ಬ ಪ್ರಸಿದ್ಧ ಸಲಹೆಗಾರಳಾಗ್ಯಾಳ. ಯಾರ ದುಃಖ ದುಮ್ಮಾನಗಳಲ್ಲಿ ಆಕೆ ಸಲಹೆಗಾರಳಾಗಿಬಿಟ್ಟಾಳ. ಶಕ್ತಿವಂತಳಾದ ಆಕೆ ಒಂದು ವೇಳೆ ಯಾಕೆ ಹೇಳ್ತಾಳೆ, ಸ್ವತಃ ನನಗೆ ಆ ಸಹಿಸುವ ಸಾಮರ್ಥ್ಯ ಇಲ್ಲದಿದ್ದರೆ ನಾನೀಗ ಇಷ್ಟೊಂದು ಉತ್ತಮ ಸಲಹೆಗಾರಳು ಆಗುತ್ತೇ ಇರಲಿಲ್ಲ ಅಂತೇಳಿ. ಆ ಮೊದಲಿನ ತಿಂಗಳಲ್ಲಿ, ಆ ವರ್ಷಗಳಲ್ಲಿ ಸ್ವತಃ ತಾನು ದುಃಖಿತಳಾಗದೆ, ದುಃಖ ಪಡದೆ, ಧೈರ್ಯ ತಾಳಿ ಉತ್ತಮ ಗುಣಗಳನ್ನು ಒಳಗಡೆ ಇರಿಸಿಕೊಂಡದ್ದನ್ನು ಹೊರಗೆ ತಂದು ಅದರಿಂದ ಉತ್ತೇಜನವನ್ನು ಪಡೆದು ಸಂತೋಷದಿಂದ ಇದ್ದುದೇ ಈಗೇನಾಗ್ಯದ ಅಂದ್ರೆ ಆಕೆಗೆ ಉಳಿದವರಿಗೆಲ್ಲ ಆ ಸಲಹೆಯನ್ನು ಆಕೆಯಿಂದ ಪಡೆಯಲು ಬರುತ್ತಿರುವವರಿಗೆಲ್ಲರಿಗೂ ಒಂದು ಅನುಕೂಲ ಆಗ್ಯದ. ಅದೇ ಒಂದು ತನಗಾದ ಒಂದು ಸಮಸ್ಯೆಯೇ ಅದನ್ನು ಒಳಗೆ ಅನುಭವಿಸಿದ್ದೇ ಆಕೆ ಒಬ್ಬ ಸಲಹೆಗಾರಳಾಗ್ಯಾಳ. ಅದು ಉತ್ತಮ ಸಲಹೆಗಾರಳಾಗ್ಯಾಳ. ಆಕೆ ತಾಯಿ ಹೇಳ್ತಿದ್ಲಂತ, ನೀನು ಯಾವಾಗಲೂ ಸತ್ಯವನ್ನು ಮಾತನಾಡು. ಅಲ್ಲದೆ ಹೇಳ್ತಾಳಾಕೆ, ಸಜ್ಜನರು ಅವರು ಗಂಡಸರೇ ಇರಲಿ ಹೆಂಗಸರೇ ಇರಲಿ, ಅವರೆಂದು ಕಿರಿಚಾಡುವುದಿಲ್ಲ, ಒದರಾಡಿ ಮಾತನಾಡಬೇಡ, ಹಂಗೆ ಮಾಡಿದ್ರಷ್ಟೇ ನೀನು ಚೆನ್ನಾಗಿ ಬದುಕ್ತಿ ಅಂತ ಹೇಳ್ತಾರೆ. ಇದೊಂದು ಅಪೂರ್ವವಾದಂಥ ಒಂದು ಆದ ಘಟನೆ ಒಂದನ್ನು ಇಲ್ಲಿ ಮಾರೋಸವ್ರು ನಿವೇದಿಸಿ ಕೆಳಗ ಒಂದು ಮನು ಅನ್ನೋ ಒಂದು ನುಡಿಯನ್ನು ಇಟ್ಟಿದ್ದಾರೆ. ಏನಪ್ಪ ಅಂದರೆ, ಒಂದು ಕುಟುಂಬದೊಳಗೆ ಎಲ್ಲಿ ಗಂಡನು ಹೆಂಡತಿಯಿಂದ ಸಂತೋಷಿತನೋ, ಹೆಂಡತಿಯು ಗಂಡನಿಂದ ಸಂತೋಷಿತಳು. ಇನ್ನೊಮ್ಮೆ ಹೇಳ್ತೇನೆ, ಕುಟುಂಬದಲ್ಲಿ ಎಲ್ಲಿ ಗಂಡನು ಹೆಂಡತಿಯಿಂದ ಸಂತೋಷಿತನೋ, ಹೆಂಡತಿಯು ಗಂಡನಿಂದ ಸಂತೋಷಿತಳೋ, ಆಗ ಅಲ್ಲಿ ಸಂತೋಷವು ನಿಶ್ಚಿತವಾಗಿ ನೆಲೆಸಿರುತ್ತದೆ. ಇದು ಮನು ಹೇಳಿದಂತಹ ಮಾತು. ಒಂದು ಅಪೂರ್ವವಾದ ಓರ್ವ ತಾಯಿಯ ಉದಾಹರಣೆಯನ್ನು ಕೊಟ್ಟು ಇಂತಹ ಅಪೂರ್ವವಾದ ನುಡಿಯನ್ನು ಇಲ್ಲಿ ಇರಿಸಿದ್ದಕ್ಕಾಗಿ ಮಾರುಸ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಎಲ್ಲರಿಗೂ ವಂದನೆ.